ಈ ಡೋರ್ ಸೈಡಲ್ಲಿ ಒಂದು ಗಂಟನ್ನು ಅಂಟಿಸ್ಬಿಡಿ, ಮತ್ತೆ ನಿಮಗೆ ಪಲ್ಲಿಗಳೇ ಕಾಣೋದಿಲ್ಲ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗಾಗಿ ತುಂಬ ಯೂಸ್ಫುಲ್ ಆಗುವಂತಹ ಕೆಲವೊಂದು ಹೊಸ ಟಿಪ್ಸನ್ನು ತಂದಿದ್ದೀನಿ, ಬನ್ನಿ ನೋಡ್ಕೊಂಬರೋಣ. ಟಿಪ್ಸ್ ನಂಬರ್ 1, ಸಾಮಾನ್ಯವಾಗಿ ಈ ಡಿಸೈನರ್ ಬ್ಲೌಸ್ ಆಗಿರ್ಬೋದು, ಪೇಪರ್ ಸಿಲ್ಕ್ ಥರ ಸ್ಯಾರಿ ಇರುತ್ತಲ್ಲ ಆ ಥರದ್ದು ಬ್ಲೌಸ್ ಆಗಿರ್ಬೋದು, ನಾವು ಸ್ಯಾರಿ ಪಿನ್ ಹಾಕಿದಾಗ ಎಲ್ಲ ಪಿನ್ ಇದ್ದ ಜೊತೆಗೆ ಅದರ ದಾರನೂ ಕೂಡ ಎದ್ದು ಬರುತ್ತೆ. ಚೆನ್ನಾಗಿರೋ ಬ್ಲೌಸ್ಗಳು, ಚೆನ್ನಾಗಿರೋ ಸೀರೆಗಳು ಈ ಥರ ಆಗುತ್ತೆ. ಇಲ್ಲಿ ಪಿನ್ ಹಾಕದಿರ ಮತ್ತು ಯಾವುದೇ ಒಂದು ನಾವು ಡಿಸೈನ್ ಆಗಿರೋ ಪಿನ್ ತೊಗೊಂಡ್ರು ಅದು ಚುಚ್ಚಲೇಬೇಕಾಗುತ್ತೆ. ದಾರಗಳು ಸಿಕ್ಕಾಕೊಂಡ್ರೆ ಚೆನ್ನಾಗಿರೋ ಬ್ಲೌಸ್ಗಳು ಹಾಳಾಗುತ್ತೆ. ಹಾಗಾಗಿ ನಾವು ಈ ಐಡಿಯಾ ಮಾಡ್ಬೋದು. ಪಿನ್ನಿಗೆ ನೈಫ್ ಪಾಲಿಶ್ ಹಚ್ಚಿ ಹಾಕ್ಬೋದು. ಅವಾಗ ಸ್ವಲ್ಪ ಆ ದಾರಗಳು ಹಿಡ್ಕೊಳ್ಳೋದು ಸ್ವಲ್ಪ ಕಡಿಮೆ ಆಗುತ್ತೆ, ನೈಸ್ ಆಗುತ್ತೆ. ಯಾವುದಾದ್ರೂ ಈ ಥರ ಗುಂಡು ತಗೊಳ್ಳಿ, ಚಿಕ್ಕ ಮಕ್ಕಳದ್ದು ಸರ ಬರುತ್ತಲ್ಲ ಅದರಲ್ಲಿರೋ ಗುಂಡಾಗಿರ್ಬೋದು. ಬೇಕಿದ್ರೆ ಇಂಥ ಗುಂಡುಗಳನ್ನ ತಂದಿಟ್ಕೊಂಡ್ರೆ ಫ್ಯಾನ್ಸಿ ಸ್ಟೋರಲ್ಲಿ ಸಿಗುತ್ತೆ ನೋಡಿ. ಪಿನ್ನಿಗೆ ಚುಚ್ಕೊಂಡು ಈ ಥರ ನಾವು ಸ್ಯಾರಿ ಪಿನ್ ಹಾಕುವಾಗ ಈ ಥರ ಹಾಕಿದರೆ ಜರಿಯಲ್ಲ, ಇದು ಪಿನ್ನೂ ಕೂಡ ಜರಿಯಲ್ಲ, ನೀಟಾಗಿ ಗ್ರಿಪ್ಪಾಗಿ ಕೂತ್ಕೊಳ್ಳುತ್ತೆ. ಮತ್ತು ದಾರ ಕೂಡ ನೀಟಾಗಿ ಈ ದಾರಗಳು ಬರಲ್ಲ, ಯಾಕಂದರೆ ಈ ಗುಂಡಿರೋದ್ರಿಂದ ಸಪೋರ್ಟ್ ಆಗುತ್ತೆ ಅದಕ್ಕೆ. ಸ್ಯಾರಿ ಪಿನ್ ಹಾಕುವಾಗ ಸೀರೆದು ಪಿನ್ ಜರಿಯುತ್ತೆ ಅನ್ನೋದಾದರೆ ಈ ಗುಂಡನ್ನು ಯೂಸ್ ಮಾಡಿ. ಬನ್ನಿ ಇವಾಗ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಬಾಕ್ಸಲ್ಲಿ ಮ್ಯಾಚಿಂಗ್ ಸ್ಯಾರಿಗೆ ಬೇಕಾಗುವಂಥ ಸ್ಟಿಕ್ಕರನ್ನು ಇಟ್ಟಿದ್ದೀನಿ. ಮ್ಯಾಚಿಂಗ್ ಡ್ರೆಸ್ ಯಾವುದೇ ಹಾಕ್ಕೊಳ್ಳಿ, ಎಲ್ಲ ಥರದ ಸ್ಟಿಕ್ಕರ್ ಇದರಲ್ಲಿದೆ. ಸಣ್ಣದು, ದೊಡ್ಡದು, ಸ್ವಲ್ಪ ಸೈಜ್ ನಮ್ಗೆ ಯಾವ ಸೈಜ್ ಬೇಕೋ ಒಂದು 3-4 ಥರದ ಸ್ಟಿಕ್ಕರ್ನ ಒಂದೇ ಬಾಕ್ಸಲ್ಲಿ ಇಟ್ಕೊಳ್ಬೋದು. ಒಂದು ವರ್ಷ ಆಗೋವರೆಗೂ, ಒಂದು ವರ್ಷ ಆದರೂ ಖಾಲಿ ಆಗಲ್ಲ, ಅಷ್ಟೊಂದು ಸ್ಟಿಕ್ಕರ್ ಇರುತ್ತೆ. ಒಂದು ಸ್ಟಿಕ್ಕರ್ಗೆ 5 ರೂಪಾಯಿ 10 ರೂಪಾಯಿ ಇರುತ್ತೆ. ಅದನ್ನು ತಂದು ಇಂಥ ಡಬ್ಬಿಗೆ ಹಾಕಿಟ್ಕೊಬೋದು. ಹೆಣ್ಮಕ್ಳಿಗೆ ತುಂಬ ಯೂಸ್ ಆಗುತ್ತೆ ಇದು. ನಮಗೆ ಯಾವ ಸ್ಯಾರಿ ಉಟ್ಕೊಳ್ತೀವಿ ಅದರಲ್ಲಿ ಒಂದು ಸ್ಟಿಕ್ಕರ್ ತೆಗೆದು ನಾವು ಇದನ್ನು ಇಟ್ಕೊಂಡು ಹೋಗ್ಬೋದು. ಬನ್ನಿ ನೆಕ್ಸ್ಟ್ ಐಡಿಯಾ ಅಂದರೆ ಕೆಲ್ಸಕ್ಕೆ ಹೋಗೋರಿಗೆ ತುಂಬ ಯೂಸ್ ಆಗುತ್ತೆ ನೋಡಿ ಈ ಐಡಿಯಾ. ಆ ಗಡಿಬಿಡಿಯಲ್ಲಿ ಒಂದು ಸ್ಟಿಕ್ಕರ್ ಇಟ್ಕೊಂಡು ಹೋಗಿರ್ತೀವಿ, ಏನೋ ಮಾಡಿ ಅದು ಅಂಟೆಲ್ಲ ಬಿದ್ದೋಗ್ಬಿಡುತ್ತೆ. ಅಂಥ ಸಮಯದಲ್ಲಿ ಹಾಗಾಗಬಾರ್ದು ಅನ್ನೋ ಸೇಫ್ಟಿಗೋಸ್ಕರ ಈ ಐಡಿಯಾ ಮಾಡಿ. ಮೊಬೈಲ್ ಫೋನ್ ಅಂತೂ ಎಲ್ಲರ ಹತ್ರ ಇರುತ್ತೆ. ಮೊಬೈಲ್ ಫೋನ್ ಕವರ್ ಹಿಂದೆಗಡೆ ನೀವು ಈ ರೀತಿ ಮಾಡ್ಕೋಬೋದು. ಒಂದು 5, 6, 7 ಸ್ಟಿಕ್ಕರನ್ನು ಕಲರ್ ಕಲರ್ ಆಗಿರುವಂಥದ್ದನ್ನ ನೀವು ಹಾಕಿ ಇದ್ರ ಮೇಲೆ ಅಂಟಿಸಿಟ್ಕೊಬೋದು. ನೀವು ಯಾವಾಗೇ ಫೋನಲ್ಲೇ ಇರುತ್ತೆ ಅದು, ನೀವು ಯಾವಾಗೇ ಆದರೂ ನಿಮಗೆ ಹೊರಗಡೆ ಹೋದಾಗ ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ, ಒಂದು ಸ್ಟಿಕ್ಕರ್ನ ತೆಗೆದು ಅಂಟಿಸ್ಕೋಬೋದು. ಈ ಟಿಪ್ಸನ್ನು ಫಾಲೋ ಮಾಡ್ಕೊಳ್ಳಿ, ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ಈ ಟಿಪ್ಸ್ ಇಷ್ಟ ಆದರೆ ಈ ವಿಡಿಯೋವನ್ನು ಶೇರ್ ಮಾಡಿ.
ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಯಾವುದೇ ಬಾರ್ಡ್ರ್ ಸ್ಯಾರಿಗಳಾಗಿರ್ಬೋದು, ಚೆನ್ನಾಗಿರೋ ಸ್ಯಾರಿಗಳು ಮತ್ತು ಬಾರ್ಡ್ರ್ ಸ್ಯಾರಿಗೆ ಮೇನಾಗಿ ನಾವು ತುಂಬ ಕೇರಾಗಿ ಪಿನ್ಗಳು ಹಾಕುವಾಗ ತುಂಬ ಕೇರಾಗಿ ನಾವು ಮಾಡ್ಕೋಬೇಕು. ಒಂದು ಸ್ವಲ್ಪ ನಾವು ಪಿನ್ಗಳನ್ನ ಇಲ್ಲಿ ನೆರಿಗೆ ಮಾಡಿ ಹಾಕೊಂಡಾಗ ಪಿನ್ಗಳದ್ದು ಎಲ್ಲ ಈ ದಾರಗಳೆಲ್ಲ ಕಿತ್ಕೊಂಬರೋ ಥರ ಆಗ್ಬಿಡುತ್ತೆ. ಹಾಗಾಗಬಾರ್ದು ಅಂದರೆ ಪಿನ್ ನೀಟಾಗಿರಬೇಕು. ಪಿನ್ ನೀಟಾಗಿದ್ದರೆ ಸ್ಯಾರಿನೂ ಕೂಡ ನೀಟಾಗಿರುತ್ತೆ. ನೋಡಿ, ಈ ಥರ ನೆರಿಗೆ ಮಾಡಿ ಹಾಕ್ಕೊಂಡಿರ್ತೀವಿ ನಾವು. ಒಂದು ಪಿನ್ ಚುಚ್ಚಿದಾಗ ಈ ಥರ ನಾವು ಅರ್ಜೆಂಟಲ್ಲಿ ಗಡಿಬಿಡಿಯಲ್ಲಿ ನಾವು ಈ ಥರ ಹಿಂಗೆ ಎತ್ತುವಾಗ ಎಲ್ಲ ಕಿತ್ಕೊಂಡ್ ಬಂದ್ಬಿಡುತ್ತೆ. ನಾವು ಕಲರ್ ಸ್ಯಾರಿಗಳನ್ನು ತೊಗೊಂಡಾಗ ನೋಡಿ, ಈ ಥರ ನೈಫ್ ಪಾಲಿಶ್ ಏನಾದರೂ ನಿಮ್ಮ ಹತ್ರ ಇದ್ದರೆ, ಅದೇ ಕಲರ್ ಪಿಂಕ್ ನೈಫ್ ಪಾಲಿಶ್ ಏನಾದರೂ ನಿಮ್ಮ ಹತ್ರ ಇದ್ದರೆ ಈ ಪಿನ್ನಿಗೆ ನೈಫ್ ಪಾಲಿಶನ್ನು ಹಚ್ಕೊಂಬಿಡಿ. ಆವಾಗ ನಿಮಗೆ ಪಿನ್ ಹಾಕಿದ್ದೀವಿ ಅನ್ನೋದು ಕೂಡ ಗೊತ್ತಾಗಲ್ಲ. ಮತ್ತು ನಿಮಗೆ ಈ ಹಾಕಿದಾಗ ದಾರಗಳು ಕೂಡ ಎದ್ಕೊಂಬರಲ್ಲ, ಈ ನಯಸ್ಸಾಗುತ್ತೆ. ಸೇಫ್ಟಿ ಪಿನ್ನಿಗೆ ಈ ನೈಫ್ ಪಾಲಿಶ್ ಹಾಕಿದ ಮೇಲೆ ನಯಸ್ಸಾಗ್ಬಿಡುತ್ತೆ, ಅದೊಂದು ಸ್ವಲ್ಪ ತರಿ ತರಿ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಹಾಗಾಗಿ ಆ ಒಂದು ಗುಂಡನ್ನು ಕೂಡ ನಾವು ಯೂಸ್ ಮಾಡ್ಬೋದು. ನಾನು ಬ್ಲೌಸಿಗೆ ಯೂಸ್ ಮಾಡಿದ್ದೀನಲ್ಲ, ಆ ಗುಂಡನ್ನು ಕೂಡ ಇದಕ್ಕೆ ಯೂಸ್ ಮಾಡಿದರೆ ಸ್ಟಿಪ್ಪಾಗಿ ಕುತ್ಕೊಳ್ಳುತ್ತೆ, ಆ ಕಡೆ ಈ ಕಡೆ ಲೂಸ್ ಆಗಲ್ಲ. ನಾವು ಪಿನ್ ಹಾಕಿದಾಗ ಸ್ವಲ್ಪ ಕೂಡ ಜರ್ಗಲ್ಲ, ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಲುಕ್ಕಾಗಿ ಕಾಣಿಸುತ್ತೆ. ಸೀರೆಗೆ ಸ್ವಲ್ಪ ಮ್ಯಾಚ್ ಆಗುವಂತಹ ನೈಫ್ ಪಾಲಿಶ್ ಇದ್ದರೆ ಸಾಕಾಗುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಬನ್ನಿ ಇವಾಗ ನೆಕ್ಸ್ಟ್ ವಿಡಿಯೋವನ್ನು ನೋಡ್ಕೊಂಬರೋಣ. ಚೂಡಿದಾರ್ ಪ್ಯಾಂಟ್ಗಳಾಗಿರ್ಬೋದು, ಪಟೇಲ ಪ್ಯಾಂಟ್ಗಳಾಗಿರ್ಬೋದು, ಮತ್ತು ಪೆಟಿಕೋಟ್ ಆಗಿರ್ಬೋದು, ಈ ಥರ ಲಾಡಿಗಳಿರುತ್ತೆ ನೋಡಿ. ಈ ಲಾಡಿಗಳು ಮತ್ತು ಈ ಯೂನಿಫಾರ್ಮ್ಗೆ ಕೆಲವೊಂದು ಈ ಹೆಣ್ಮಕ್ಳ ಯೂನಿಫಾರ್ಮ್ಗೂ ಕೂಡ ಈ ಥರ ಲಾಡಿಗಳಿರುತ್ತೆ. ಕೆಲವೊಂದು ಲಾಡಿಗಳಿಗೆ ಈ ಥರ ಒಂದು ಬಟನ್ ಇರುತ್ತೆ, ಇಲ್ಲಾಂದರೆ ಗಂಟು ಹಾಕ್ಕೊಂಡ್ರೂ ತುಂಬ ಯೂಸ್ ಆಗುತ್ತೆ. ಇಲ್ಲ ಯಾವುದು ಇಲ್ಲ ಪ್ಲೇನ್ ಆಗಿದೆ ಅಂದರೆ ನೋಡಿ, ಈ ಥರ ಒಂದು ಗಂಟು ಹಾಕ್ಕೊಂಬಿಡಿ. ಈ ಥರ ಸ್ವಲ್ಪ ಲೆಂತಿಯಾಗಿ ಉದ್ದ ಬಿಟ್ಕೊಂಡ್ಬಿಟ್ಟು ತುದಿಗೆ ಒಂದು ಗಂಟು ಹಾಕಿ ಬಿಟ್ಬಿಟ್ರೆ ನೀವು ಯಾವಾಗೇ ಆ ಪ್ಯಾಂಟನ್ನು ಗಮನ ಕೊಡ್ದಿರ ಇದ್ದರೂ ಒಳಗಡೆ ಹೋಗಲ್ಲ, ನೀಟಾಗಿ ಜಾಯಿಂಟ್ ಆಗಿರುತ್ತೆ. ಈ ಟಿಪ್ಸನ್ನು ಫಾಲೋ ಮಾಡಿ. ಲಾಡಿಗಳು ಯಾವಾಗೂ ಒಳಗಡೆ ಹೋಗಲ್ಲ, ತುಂಬ ಚೆನ್ನಾಗಿ ನಿಂತ್ಕೊಳ್ಳುತ್ತೆ. ಇಲ್ಲಿ ಒಂದು ಮಸಾಜ್ ಆಯಿಲನ್ನು ಮಾಡ್ಕೊಳ್ಳೋಣ. 2 ಬೆಳ್ಳುಳ್ಳಿ ಎಸಳು ಸಾಕಾಗುತ್ತೆ. ಇದನ್ನು ಇವಾಗ ಒಂದು ಸಣ್ಣ ಕಪ್ಪಿಗೆ ಹಾಕಿ ಇದನ್ನು ತರಿ ತರಿಯಾಗಿ ಜಜ್ಕೊಂಡ್ಬಿಡೋಣ. ಇವಾಗ ನೋಡಿ, ತರಿ ತರಿಯಾಗಿದೆ. ಈಗ ಇದನ್ನು ತೆಗೆದು ಒಂದು ಸೌಟಿಗೆ ಹಾಕ್ಕೊಂಬಿಡೋಣ. ನೋಡಿ, ಈ ಥರ ಚಿಕ್ಕದಾಗಿರೋ ಸೌಟ್ ಅಥವಾ ಸ್ಪೂನ್ ಇದ್ದರೂ ಸಾಕಾಗುತ್ತೆ. ಹಾಕೊಂಡು ಇವಾಗ ಇದಕ್ಕೆ ಸ್ವಲ್ಪ ಒಂದೆರಡು ಚಮಚದಷ್ಟು ಕೊಬ್ಬರೆಣ್ಣೆನ ಹಾಕ್ಕೊಳ್ಳೋಣ. ಕೊಬ್ಬರೆಣ್ಣೆನಾದರೂ ಪರವಾಗಿಲ್ಲ, ಅಥವಾ ನಿಮ್ಮ ಹತ್ರ ಸಾಸಿವೆ ಎಣ್ಣೆ ಇದ್ದರೂ ಪರವಾಗಿಲ್ಲ, ಸಾಸಿವೆ ಎಣ್ಣೆ ಹರಳೆಣ್ಣೆ ಇದ್ದರೂ ಪರವಾಗಿಲ್ಲ. ಇದಕ್ಕೆ ಚೆನ್ನಾಗಿ ಎಫೆಕ್ಟಿವ್ ಕೊಡೋದಂದರೆ ಕೊಬ್ಬರೆಣ್ಣೆ ಆಗಿರುತ್ತೆ. ಇದನ್ನು ಒಂದೆರಡು ಚಮಚದಷ್ಟು ಕೊಬ್ಬರೆಣ್ಣೆ ಹಾಕಿ ಚೆನ್ನಾಗಿ ಇದನ್ನು ಕಾಯಿಸ್ಕೊಬೇಕು. ನೋಡಿ, ಈ ಥರ ಈ ಬೆಳ್ಳುಳ್ಳಿ ಸ್ವಲ್ಪ ಕರ್ಕಲಾಗೋವರೆಗೂ ಚೆನ್ನಾಗಿ ಕಾಯಿಸಿ ತಣ್ಣಗೆ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ.
ಈಗ ಇದು ಮಕ್ಕಳಿಗೆ ಗಳಿಲೆಗಳಾಗುತ್ತೆ ನೋಡಿ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಇಲ್ಲಿ ಕತ್ತಲ್ಲಿ ಗಳಿಲೆ ಆಗುತ್ತೆ, ತುಂಬ ಕಷ್ಟ ಕೊಡುತ್ತೆ. ಇದು ಹಿಂದಿನ ಕಾಲದ ಮಸಾಜ್ ಆಯಿಲ್ ಅಂತಲೇ ಹೇಳ್ಬೋದು. ತುಂಬ ಎಫೆಕ್ಟಿವ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ನೋಡಿ, ಇದೇ ಬೆಳ್ಳುಳ್ಳಿ ಎಸಳಿನಿಂದ ಗಳಿಲೆ ಎಲ್ಲಾಗಿರುತ್ತೋ ಆ ಜಾಗಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಚ್ಕೊಂಡ್ಬಿಡ್ತಾ ಇದ್ದೀನಿ. ಹಚ್ಕೊಂಡು ಇವಾಗ ಈ ಹೆಬ್ಬೆಟ್ಟಿನಿಂದ ಚೆನ್ನಾಗಿ ಕೆಳಗಡೆ ಇಳಿಸ್ಬೇಕು. ಈ ಥರ ಹಿಂಗೆ ತಿಕ್ಕಬೇಕು ಚೆನ್ನಾಗಿ. ಈ ಥರ ಮಲ್ಗೋ ಟೈಮಲ್ಲಿ ಒಂದು 2-3 ಸಲ ಈ ಥರ ಚೆನ್ನಾಗಿ ಮಸಾಜ್ ಕೊಟ್ಟರೆ ಗಳಿಲೆ ಎಲ್ಲ ನೀಟಾಗಿ ಕರ್ಗೋದಂಗೆ ಆಗುತ್ತೆ. ಮತ್ತು ಶೀತ ಕಫ ಎಲ್ಲ ಕಡಿಮೆ ಆಗುತ್ತೆ. ನೀವು ಎಂಥದೇ ಸಿರಪ್ ಹಾಕಿ ಕೆಲವೊಂದು ಸಲ ಕಡಿಮೆ ಆಗಲ್ಲ ನೋಡಿ. ಅಂಥ ಸಮಯದಲ್ಲಿ ಈ ಐಡಿಯಾ ಮಾಡಿ ಚಿಕ್ಕ ಮಕ್ಕಳಿಗೆ ತುಂಬ ಹೆಲ್ಪ್ ಆಗುತ್ತೆ, ಬೇಗ ಬೇಗ ಹುಷಾರಾಗ್ತಾರೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನೋಡಿ, ಇದ್ರ ಜೊತೆಗೆ ಬೇಕಿದ್ರೆ ಸ್ವಲ್ಪ ಪಚ್ಚಕರ್ಪೂರ ಇದ್ದರೆ ಪಚ್ಚಕರ್ಪೂರನೂ ಕೂಡ ನೀವು ಹಾಕಿ ಈ ಜಾಗದಲ್ಲಿ ಚೆನ್ನಾಗಿ ಮಸಾಜ್ ಕೊಡಬೇಕು. ನೋಡಿ, ಇವಾಗ ನಾನು ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಾ ಇದೆಯೋ ಅದೇ ರೀತಿ ಮಸಾಜ್ ಕೊಡಿ. ಚೆನ್ನಾಗಿ ಮಸಾಜ್ ಕೊಟ್ಟರೆ ನೀಟಾಗಿ ನೋವೆಲ್ಲ ಕಡಿಮೆ ಆಗುತ್ತೆ. ಟ್ರೈ ಮಾಡಿ ನೋಡಿ. ಈಗ ಬನ್ನಿ ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ತರಕಾರಿಗಳು ಹಣ್ಣುಗಳು ತಂದಾಗ ಈ ಥರ ಕವರ್ ಸಿಗುತ್ತೆ ನೋಡಿ. ಅಥವಾ ನಿಮಗೆ ಇದಿಲ್ಲ ಅಥವಾ ಗಾರ್ಬೇಜ್ ಕವರ್ ಇದ್ದರೂ ಅದು ಪರವಾಗಿಲ್ಲ. ನಾನಿಲ್ಲಿ ತರಕಾರಿ ತಂದಿರೋ ಈ ಥರ ಕಲರ್ನ ಒಂದು ಕವರ್ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಲೆವೆಲ್ಲಾಗಿ ಕಟ್ ಮಾಡಿಕೊಂಡು ಇದರಲ್ಲಿ ಒಂದು ನಾಲ್ಕು ಭಾಗದಷ್ಟು ನಾವು ಮಾಡ್ಕೊಳ್ಳೋಣ. ನೋಡಿ, ಇವಾಗ ಒಂದೊಂದೇ ಕವರನ್ನು ನೀಟ್ ಮಾಡಿ ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈಗ ಬನ್ನಿ, ಒಂದು ಚಿಕ್ಕ ಕಪ್ ತೊಗೊಂಡಿದ್ನಲ್ಲ ಅದನ್ನು ತೊಗೊಂಡಿದ್ದೀನಿ. ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ಥರ ಕೋಲಿನಿಂದ ಸಣ್ಣದಾಗಿ ಪೇಸ್ಟ್ ಥರ ಮಾಡ್ಕೊಳ್ಳೋಣ ಇದನ್ನು. ಇದು ಜಿರ್ಲೆಗಳು ಪಲ್ಲಿಗೆ ತುಂಬ ಎಫೆಕ್ಟಿವ್ ಮೆಡಿಸಿನ್ ಅಂತಲೇ ಹೇಳ್ಬೋದು. ಇದರ ಸ್ಮೆಲ್ಲಿಗೆ ಆ ಜಾಗದಲ್ಲಿ ನಾವು ಎಲ್ಲಿ ಇಟ್ಟಿರ್ತೀವಿ, ಆ ಜಾಗ ಎಲ್ಲಿ ಜಾಸ್ತಿ ಓಡಾಡುತ್ತೋ ಆ ಜಾಗದಲ್ಲಿ ಇಟ್ಟರೆ ಇದ್ರ ಸ್ಮೆಲ್ಲಿಗೆ ಮತ್ತೆ ನಮಗೆ ಜಿರ್ಲೆಗಳು ಹಲ್ಲಿಗಳು ಬರಲ್ಲ. ಅಷ್ಟೊಂದು ಎಫೆಕ್ಟಿವ್ ಅಂತಲೇ ಹೇಳ್ಬೋದು. ಈ ಎಲ್ಲ ಕವರ್ಗಳಿಗೂ ಸ್ವಲ್ಪ ಸ್ವಲ್ಪನೇ ಈ ಒಂದು ಈರುಳ್ಳಿ ಬೆಳ್ಳುಳ್ಳಿಯ ಪೇಸ್ಟನ್ನು ಹಾಕ್ತಾಯಿದ್ದೀನಿ ನೋಡಿ. ನಿಮ್ಮ ಹತ್ರ ಏನಾದರೂ ನ್ಯಾಪ್ತೋಲಿನ್ ಟ್ಯಾಬ್ಲೆಟ್ ಇದ್ದರೆ ಅದನ್ನು ಕೂಡ ಕುಟ್ಟಿ ಪುಡಿ ಮಾಡಿ ಇದ್ರ ಜೊತೆ ಮಿಕ್ಸ್ ಮಾಡಿ ನೋಡಿ. ಈ ಕವರಿಂದ ಈ ಥರ ಒಂದೊಂದು ಗಂಟು ಮಾಡ್ಕೊಂಬಿಡ್ರಿ. ಅದೇ ಕವರಿಂದ ನೀಟಾಗಿ ಗಂಟು ಮಾಡ್ಕೊಂಬಿಡೋಣ. ಇದು ಏನಿಲ್ಲ ಅಂದರೂ ಒಂದು 15 ದಿವಸಕ್ಕೊಂದ್ಸಲ ಈ ರೀತಿ ಮಾಡಿ 15 ದಿವಸಕ್ಕೊಂದ್ಸಲ ಚೇಂಜ್ ಮಾಡಿದರೆ ಸಾಕಾಗುತ್ತೆ. ನೋಡಿ, ಕವರಿಂದನೇ ನೀಟಾಗಿ ಗಂಟು ಹಾಕಿ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಎಲ್ಲ 3 ಕವರ್ ರೆಡಿ ಇದೆ. ನೀವು ಎಷ್ಟು ಬೇಕಾಗುತ್ತೋ ಅಷ್ಟು ಗಂಟನ್ನು ರೆಡಿ ಮಾಡ್ಕೋಬೋದು. ಹಲ್ಲಿಗಳು ಜಿರ್ಲೆಗಳು ಎಲ್ಲಿ ಜಾಸ್ತಿ ಇರುತ್ತೋ ಅಂಥ ಜಾಗದಲ್ಲಿ ಈ ಗಂಟನ್ನು ಇಟ್ಟರೆ ಸಾಕಾಗುತ್ತೆ. ಇದು ಕವರ್ ಆಗಿರೋದ್ರಿಂದ ಇದ್ರ ಸ್ಮೆಲ್ ಬರಬೇಕು ಅಂದರೆ ನೋಡಿ, ಈ ಥರ ಒಂದು ಪಿನ್ನಿನಿಂದ ನೀಟಾಗಿ ಚುಚ್ಕೊಂಬಿಡಿ. ಸಣ್ಣ ಸಣ್ಣದಾಗಿರುವ ಹೋಲ್ ಮಾಡಿಕೊಂಡ್ರೆ ಸ್ಮೆಲ್ ನೀಟಾಗಿ ತಗಲುತ್ತೆ. ನೋಡಿ, 3 ಕವರಿಗೆ ನೀಟಾಗಿ ಚುಚ್ಕೊಂಡಿದ್ದೀನಿ. ಈ ಒಂದು ಗಂಟನ್ನು ಎಲ್ಲಿ ಹಾಕೊಳ್ಳೋದು ಅಂತ ನೋಡೋಣ. 3 ಕವರಿಗೆ ಡಬಲ್ ಟೇಪ್ ಹಾಕ್ಕೊಳ್ತಾ ಇದ್ದೀನಿ. ಡಬಲ್ ಟೇಪ್ ಹಾಕಿದರೆ ಗೋಡೆಗೆ ನೀಟಾಗಿ ಅಂಟಿಸ್ಬೋದು. ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಅಂಟಿಸ್ಕೋಬೋದು.
ನೋಡಿ, ತುಂಬ ಯೂಸ್ ಆಗುತ್ತೆ ಡಬಲ್ ಟೇಪ್ ಇದ್ದರೆ ಇದನ್ನು ಸಿಗಿಸ್ಕೊಳ್ಳೋಕ್ಕೆ. ಈಗ ನೋಡಿ, ಡೋರ್ ಸೈಡಲ್ಲಿ ಪಲ್ಲಿಗಳು ಜಾಸ್ತಿ ಇರುತ್ತೆ. ಡೋರ್ ಸೈಡಲ್ಲಿ ಸಣ್ಣ ಸಣ್ಣ ಮರಿಗಳೆಲ್ಲ ಓಡಾಡ್ತಾ ಇರ್ತದೆ ನೋಡಿ. ಅಂಥ ಜಾಗದಲ್ಲಿ ಇಂಥ ಒಂದು ಗಂಟೆನ ಸಿಗಿಸ್ಕೊಂಬಿಡಿ. ಯಾಕಂದರೆ ಪಲ್ಲಿಗಳು ಮನೆಯಲ್ಲಿ ಏನಾದರೂ ಇದ್ದರೆ ತಿನ್ನೋ ಪದಾರ್ಥ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಏನಾದರೂ ಒಂದು ಅಪ್ಪಿತಪ್ಪಿ ಏನಾದರೂ ಅದ್ರ ಮೇಲೆ ಓಡಾಡಿದರೆ ಆಗಿರ್ಬೋದು, ಅದು ಪಾಯ್ಸನ್ ಆಗಿರುತ್ತೆ. ಚಿಕ್ಕ ಮಕ್ಕಳು ಇರೋ ಮನೆಯಲ್ಲಂತೂ ತುಂಬ ಡೇಂಜರ್ ಆಗಿರುತ್ತೆ. ಜಿರ್ಲೆಗಳೆಲ್ಲಿ ಬರುತ್ತೋ ಈ ಸಿಂಕ ಒಂದು ಏರಿಯಾ ಇರುತ್ತಲ್ಲ, ಅಲ್ಲಿ ಒಂದು ಈ ಗಂಟೆನ ಇಟ್ಕೊಂಡಿದ್ದೀನಿ. ಹಾಗೆ ಪಲ್ಲಿಗಳು ನೋಡಿ, ಈ ಥರ ಕಿಚನಲ್ಲಿ ಏನಾದರೂ ವಿಂಡೋಸ್ ಏನಾದರೂ ಇದ್ದರೆ ಅಂಥ ಜಾಗದಲ್ಲಿ ಒಂದೇ ಒಂದು ಗಂಟೆನ ಈ ಥರ ಸಿಗಿಸ್ಕೊಂಬಿಡಿ. ಇಲ್ಲಿ ಸಾಮಾನ್ಯವಾಗಿ ಈ ಪಲ್ಲಿಗಳೆಲ್ಲ ಹೊರಗಡೆಯಿಂದ ಈ ಕಡೆ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಲ್ಲಿ ಒಂದು ಹಾಕ್ಕೊಂಡ್ರೆ ಇದ್ರ ಸ್ಮೆಲ್ಲಿಗೆ ಮತ್ತೆ ಈಚೆ ಬರಲ್ಲ. ಟ್ರೈ ಮಾಡಿ ನೋಡಿ, ನಿಮ್ಮೆಲ್ಲರಿಗೂ ಈ ಟಿಪ್ಸ್ ಇಷ್ಟ ಆಗುತ್ತೆ. ಇವತ್ತಿನ ಎಲ್ಲ ಟಿಪ್ಸಲ್ಲಿ ನಿಮ್ಗೆ ಯಾವುದಾದ್ರೂ ಒಂದಾರು ಯೂಸ್ ಆಗುತ್ತೆ. ನಿಮ್ಗೆ ಯಾವ ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.